ಹೆಲೋ, ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಉಮಾ. ಇವತ್ತು ನಿಮ್ಮ ಜೊತೆ ಹೆಸರುಕಾಳು ಮತ್ತು ಸೊಪ್ಪು ಹಾಕಿ ಮಾಡಿರುವಂತಹ ವಡೆ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಅದರ ಜೊತೆಗೆ ಪುದೀನಾ ಚಟ್ನಿಯನ್ನು ಮಾಡಿದ್ದೇನೆ. ನಾನಿಲ್ಲಿ 1/4 ಕೆಜಿಯಷ್ಟು ಹೆಸರು ಕಾಳನ್ನು ಒಂದು 8 ಗಂಟೆ ನೆನೆಸಿಟ್ಟಿದ್ದೆ. ಇಲ್ಲಿ ಶುಂಠಿ ಮತ್ತು ಹಸಿಮೆಣಸಿನಕಾಯಿಯನ್ನು ಚಾಪರಲ್ಲಿ ಹಾಕಿ ಚಾಪ್ ಮಾಡ್ಕೊಂಡಿದ್ದೇನೆ. ಹಾಗೆ ಒಲೆ ಮೇಲೆ ಒಂದು ಬಾಣಲೆಯನ್ನು ಇಟ್ಕೊಂಡು ಅದಕ್ಕೆ 1.5 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡು, ಈಗ ಅದಕ್ಕೆ ಜೀರಿಗೆಯನ್ನು ಹಾಕ್ಕೊಂಡು, ನಂತರ ಈ ಚಾಪ್ ಮಾಡಿಕೊಂಡಂತಹ ಹಸಿಮೆಣಸಿನಕಾಯಿ ಮತ್ತು ಶುಂಠಿಯನ್ನು ಹಾಕಿ ಬಾಡಿಸ್ಕೋತಾ ಇದ್ದೇನೆ. ಅದರ ನಂತರ 2 ಚಮಚ ಎಳ್ಳು ಮತ್ತು ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಬೀಜವನ್ನು ಕುಟ್ಟಿ ಹಾಕಿದ್ದೇನೆ. ನಾನಿಲ್ಲಿ 4 ಥರದ ಸೊಪ್ಪನ್ನು ತೊಗೊಂಡಿದ್ದೇನೆ. ಒಂದು ಹಿಡಿಯಷ್ಟು ಮೆಂತ್ಯ ಸೊಪ್ಪು, ಒಂದು ಹಿಡಿಯಷ್ಟು ಪಾಲಕ್ ಸೊಪ್ಪು, ನಂತರ ಸಬ್ಬಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೇನೆ. ನೀವು ಬೇಕಿದ್ದರೆ ಇಲ್ಲಿ ಯಾವುದೇ ಒಂದೇ ಸೊಪ್ಪನ್ನು ಬೇಕಿದ್ರೂ ಬಳಸಬಹುದು, ಅಥವಾ ಬರೀ ಕೊತ್ತಂಬರಿ ಮತ್ತು ಕರಿಬೇವನ್ನು ಹಾಕಿ ಕೂಡ ಮಾಡಬಹುದು. ಇಲ್ಲಿ ಫ್ರಿಜ್ಜಲ್ಲಿ ಇತ್ತು ಅಂತ ಹೇಳಿ ನಾನು ಹಸಿ ಬಟಾಣಿಯನ್ನು ಸೇರಿಸಿದ್ದೇನೆ. ನಿಮ್ಮಲ್ಲಿ ಹಸಿ ಬಟಾಣಿ ಇಲ್ಲದೇ ಇದ್ದರೆ ನೀವು ನೆನೆಸಿದ ಹೆಸರು ಕಾಳನ್ನೇ ಒಂದು 2ರಿಂದ 3 ಸ್ಪೂನಷ್ಟು ಸೇರಿಸಿ, ಅದು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಈ ಸೊಪ್ಪನ್ನು ನಾನು ಒಲೆ ಮೇಲಿಟ್ಟು ಬಾಡಿಸ್ತಾ ಇದ್ದೇನೆ. ಈಗ ಅದಕ್ಕೆ ಉಪ್ಪನ್ನು ಸೇರಿಸಿಕೊಂಡು ಸ್ವಲ್ಪ ಬೆಲ್ಲವನ್ನು ನಾನು ಸೇರಿಸಿದ್ದೇನೆ. ಅದು ಸೊಪ್ಪು ಎಲ್ಲ ಚೆನ್ನಾಗಿ ಬೆಂದ ನಂತರ, ಅದು ನೀರಿನ ಅಂಶ ಎಲ್ಲ ಕಡಿಮೆ ಆದ ನಂತರ ನಾನಿದಕ್ಕೆ ಒಂದು 3ರಿಂದ 4 ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೇನೆ. ಕಡಲೆ ಹಿಟ್ಟು ಸೇರಿಸೋದ್ರಿಂದ ಒಳ್ಳೆ ಫ್ಲೇವರು ಬರುತ್ತೆ, ಟೆಕ್ಸ್ಚರು ಚೆನ್ನಾಗಿರುತ್ತೆ, ಮತ್ತು ಅದು ಸೊಪ್ಪಿನ ನೀರಿನ ಅಂಶವೆಲ್ಲ ಹಿಟ್ಟು ಹೀರ್ಕೊಳ್ಳುತ್ತೆ. ಇದು ಹೆಸರು ಕಾಳನ್ನು ನಾನು ಹೀಗೆ ತರಿತರಿಯಾಗಿ ಮಿಕ್ಸರ್ ಜಾರಲ್ಲಿ ರುಬ್ಬಿಟ್ಕೊಂಡಿದ್ದೇನೆ. ಈಗ ಸೊಪ್ಪೆಲ್ಲ ಸ್ವಲ್ಪ ತಣ್ಣಗಾದ ನಂತರ ಈಗ ಅದಕ್ಕೆ ರುಬ್ಬಿದಂತಹ ಹೆಸರು ಕಾಳನ್ನು ಸೇರಿಸ್ತಾ ಇದ್ದೇನೆ. ಹೆಸರು ಕಾಳು ತುಂಬ ನುಣ್ಣಗೆ ರುಬ್ಬಬೇಕಂತ ಇಲ್ಲ, ಮತ್ತು ಹೆಸರು ಕಾಳು ತುಂಬ ಚೆನ್ನಾಗಿ ನೆನೆದಿರೋದ್ರಿಂದ ಅದಕ್ಕೆ ಮತ್ತೆ ನೀರು ಹಾಕಿ ರುಬ್ಬುವಂತಹ ಅವಶ್ಯಕತೆ ಬರೋದಿಲ್ಲ. ಈಗ ನಾನಿದಕ್ಕೆ ಅರಿಶಿನ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಮೆಣಸಿನ ಪುಡಿ ಮತ್ತು ಇನ್ನೂ ಸ್ವಲ್ಪ ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೇನೆ. ಇದು ನಮಗೆ ಈ ಉಂಡೆ ಕಟ್ಟೋ ರೀತಿಯಲ್ಲಿ ಟೆಕ್ಸ್ಚರ್ ಬರಬೇಕಾಗುತ್ತೆ, ಅದಕ್ಕೋಸ್ಕರ ನಾನು ಇನ್ನೂ ಚೂರು ಕಡಲೆ ಹಿಟ್ಟನ್ನು ಸೇರಿಸಿದ್ದೇನೆ. ಇಲ್ಲಿ ನಾನು ಒಲೆ ಮೇಲೆ ಪಡ್ಡಿನ ಕಾವಲಿಯನ್ನು ಇಟ್ಕೊಂಡು ಅದನ್ನು ಕಾಯ್ಲಿಕ್ಕಿಟ್ಟಿದ್ದೆ. ಈಗ ಅದರಲ್ಲಿ ಒಂದೊಂದು ಸ್ಪೂನು ಎಣ್ಣೆಯನ್ನು ಹಾಕ್ಕೋತಾ ಇದ್ದೇನೆ. ಈ ಎಣ್ಣೆ ಹಾಕ್ಕೊಂಡು ಈಗ ಇದರಲ್ಲಿ ನಾನು ಆ ಹಿಟ್ಟಿನ ಮಿಶ್ರಣದಿಂದ ಉಂಡೆಗಳನ್ನು ಮಾಡಿ ಇಡ್ತಾ ಇದ್ದೇನೆ. ನೀವು ಬೇಕಿದ್ದರೆ ಇದನ್ನು ಕಟ್ಲೆಟ್ ರೀತಿ ಮಾಡಿಕೊಂಡು ಡೀಪ್ ಫ್ರೈ ಬೇಕಿದ್ದರೂ ಮಾಡಬಹುದು, ಅಥವಾ ಪ್ಯಾನ್ ಫ್ರೈ ಬೇಕಿದ್ದರೂ ಮಾಡಬಹುದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಡೀಪ್ ಫ್ರೈ ಮಾಡೋದು ಬೇಡ ಅಂತ ಹೇಳಿ ಹೀಗೆ ಈ ಪಡ್ಡಿನ ಕಾವಲಿಯಲ್ಲಿ ಬೇಯಿಸ್ತಾ ಇದ್ದೇನೆ. ಇದು ಮೇಲ್ಗಡೆ ಕ್ರಿಸ್ಪಿಯಾಗಿ ಬರುತ್ತೆ, ಒಳಗಡೆ ತುಂಬ ಮೃದುವಾಗಿರುತ್ತೆ, ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ.
ಇದರಲ್ಲಿ ಸೊಪ್ಪು ನೀವು ಹಸಿ ಸೊಪ್ಪನ್ನೇ ಬೇಕಿದ್ರೂ ಹಾಕಬಹುದು, ಆದರೆ ಹಸಿ ಸೊಪ್ಪು ಸರಿಯಾಗಿ ಬೇಯುತ್ತೋ ಇಲ್ವೋ ಅನ್ನೋದು ಒಂದು ಟೆನ್ಷನ್ ಇರುತ್ತೆ. ಹಾಗಾಗಿ ನಾನಿಲ್ಲಿ ಸೊಪ್ಪನ್ನೆಲ್ಲ ಚೆನ್ನಾಗಿ ಬೇಯಿಸಿನೇ ಹಾಕ್ತಾ ಇದ್ದೇನೆ. ನೀವು ಇವುಗಳನ್ನು ಸಾಸಿನ ಜೊತೆ ಬೇಕಿದ್ದರೂ ತಿನ್ನಬಹುದು, ಇಲ್ಲ ಪುದೀನ ಚಟ್ನಿ ಅಥವಾ ನಿಮಗೆ ಇಷ್ಟದ ಯಾವುದೇ ಚಟ್ನಿಯನ್ನು ಬೇಕಿದ್ದರೂ ಇದರ ಜೊತೆ ಮಾಡ್ಕೋಬಹುದು. ಇದು ಹೆಲ್ದಿ ಕೂಡ. ಇದರಲ್ಲಿ ಹೆಸರು ಕಾಳಿದೆ, ಎಲ್ಲ ಸೊಪ್ಪು ಇದೆ, ಮತ್ತು ನಾವು ತುಂಬ ಕಡಿಮೆ ಎಣ್ಣೆಯಲ್ಲಿ ಇದನ್ನು ಮಾಡ್ತಾ ಇದ್ದೇವೆ. ಈಗ ನೋಡಿ, ಇದು ಎಲ್ಲ ಕಡೆ ಕ್ರಿಸ್ಪಿಯಾಗಿ ಬಂದಿದೆ. ಈಗ ಇವುಗಳನ್ನು ನಾನು ತೆಗಿತಾ ಇದ್ದೇನೆ. ನೀವು ಪ್ಯಾನ್ ಫ್ರೈ ಮಾಡಿಕೊಂಡ್ರೂ ಕೂಡ ಹಾಗೆ ಇದು ಮೇಲ್ಗಡೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಒಳಗಡೆ ಮೃದುವಾಗಿ ಇರುತ್ತೆ. ನೀವಿಲ್ಲಿ ಸೊಪ್ಪಿನ ಬದಲಾಗಿ ಯಾವುದೇ ತರಕಾರಿ ಬೇಕಿದ್ದರೂ ಹಾಕ್ಕೋಬಹುದು. ಕ್ಯಾರೆಟು, ಬೀನ್ಸು ಅಥವಾ ಆಲೂಗಡ್ಡೆಯನ್ನು ಸಣ್ಣದಾಗಿ ಹೆಚ್ಚಿಕೊಂಡು ಹಾಕ್ಕೋಬಹುದು. ನಾನಿಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಬಳಸಿಲ್ಲ. ನೀವು ಬೇಕಿದ್ದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ಕೋಬಹುದು. ಸೊಪ್ಪು ಅಷ್ಟೇ, ನಿಮ್ಮ ಇಷ್ಟದ ಯಾವುದೇ ಸೊಪ್ಪನ್ನು ಬೇಕಿದ್ದರೂ ನೀವಿಲ್ಲಿ ಹಾಕ್ಕೋಬಹುದು. ಬರೀ ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಹಾಕಿದರೂ ಕೂಡ ಈ ವಡೆಗಳು ತುಂಬ ಚೆನ್ನಾಗಿ ಬರ್ತವೆ. ಇಲ್ಲಿ ನೋಡಿ, ನಾನೀಗ ಎರಡನೇ ಬ್ಯಾಚನ್ನು ಕೂಡ ಹುರಿದು ತೆಗಿತಾ ಇದ್ದೇನೆ. ನಾನಿಲ್ಲಿ ಸೋಡಾ ಪುಡಿಯನ್ನು ಬಳಸಿಲ್ಲ. ನೀವು ಬೇಕಿದ್ರೆ ಸೋಡಾ ಪುಡಿಯನ್ನು ಬಳಸಬಹುದು. ಸೋಡಾ ಪುಡಿ ಹಾಕಿದರೆ ಅದು ಒಳಗಡೆ ತುಂಬ ಸ್ವಲ್ಪ ಫ್ಲಫಿಯಾಗಿ ಬರುತ್ತೆ. ನಾನು ತುಂಬ ಕಡಿಮೆ ಎಣ್ಣೆಯಲ್ಲಿ ಈ ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿಯನ್ನು ಟ್ರೈ ಮಾಡಿದ್ದೇನೆ. ನೀವು ಒಂದ್ಸಲ ಟ್ರೈ ಮಾಡಿ. Thank you.